ನಮಸ್ತೆ ಸ್ನೇಹಿತರೆ, ಈ ನಮಸ್ಕಾರ ಅನ್ನೋದು ನಮಗೆ ಎಷ್ಟು ಮುಖ್ಯ ಅನ್ನೋದು ಒಂದು ಸಣ್ಣ ಕಥೆಯಿಂದ ನಿಮಗೆ ಇವತ್ತು ಹೇಳ್ತೀನಿ. ಮಹಾಭಾರತದ ಯುದ್ಧದಲ್ಲಿ ಭೀಷ್ಮಾಚಾರ್ಯರು ಪಾಂಡವರ ವಿರುದ್ಧ ಸರಿಯಾಗಿ ಯುದ್ಧ ಮಾಡ್ತಾರಲ್ಲ, ಯಾಕೆಂದರೆ ಅವರ ಅವರಿಗೆ ಪಾಂಡವರ ಮೇಲೆ ಇದ್ದ ಒಲವು ಮತ್ತು ಪ್ರೀತಿಯಿಂದ ಅವರಿಗೆ ಯುದ್ಧ ಇಷ್ಟ ಇರಲ್ಲ. ಇದನ್ನು ಅರ್ಥಕೊಂಡ ದುರ್ಯೋಧನ ಆ ದಿನ ರಾತ್ರಿ ಬಂದು ಭೀಷ್ಮಾಚಾರ್ಯರಿಗೆ ತುಂಬ ಅವಹೇಳನವಾಗಿ ಮಾತಾಡ್ತಾನೆ, ತುಂಬ ಅವಮಾನ ಮಾಡ್ತಾನೆ. ನೀವು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಅನ್ನೋ ರೀತಿಲಿ ಮಾತಾಡ್ತಾನೆ. ಆಗ ಭೀಷ್ಮಾಚಾರ್ಯರು ಮನಸ್ಸಿಗೆ ಬೇಜಾರಾಗುತ್ತೆ. ಅದರಿಂದ ಸರಿ ಆಯಿತು, ನಾನು ನಾಳೆ ದಿನ ಯುದ್ಧ ಮುಗಿಸ್ತೀನಿ ಅಂತ ಹೇಳ್ತಾರೆ. ಯಾಕೆ ಅಂದರೆ ಭೀಷ್ಮಾಚಾರ್ಯರ ಮುಂದೆ ಯಾರೂ ನಿಂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಬಲಶಾಲಿಗಳು ಅವರು. ಅವರು ಮನಸ್ಸು ಮಾಡಿದರೆ ಒಂದೇ ದಿನದಲ್ಲಿ ಯುದ್ಧ ಮುಗ್ದೋಗ್ತಾ ಇತ್ತು, ಮಹಾಭಾರತದ ಯುದ್ಧ. ಆದರೆ ಭೀಷ್ಮಾಚಾರ್ಯರಿಗೆ ಪಾಂಡವರ ಮೇಲಿದ್ದಿದ್ದು ಒಲವಿಂದ, ಪ್ರೀತಿಯಿಂದ ಅವರು ಸರಿಯಾಗಿ ಯುದ್ಧ ಮಾಡ್ತಾ ಇರಲ್ಲ. ಅದು ಗೊತ್ತಾಗುತ್ತೆ ದುರ್ಯೋಧನಿಗೆ. ಚೆನ್ನಾಗಿ ಬೈದ್ಬಿಟ್ಟು ಹೋದಾಗ ಭೀಷ್ಮಾಚಾರ್ಯರು ನಾಳೆ ಯುದ್ಧ ಮುಗಿಸ್ತೀನಿ ಅನ್ನೋ ಮಾತು ಹೇಳ್ತಾರೆ. ಈ ಮಾತು ದಿವ್ಯ ದೃಷ್ಟಿಯಿಂದ ಶ್ರೀಕೃಷ್ಣನಿಗೆ ಗೊತ್ತಾಗ್ಬಿಡುತ್ತೆ. ಯಾಕಂದರೆ ಶ್ರೀಕೃಷ್ಣ ಎಲ್ಲವನ್ನು ಬಲ್ಲವನಲ್ವ. ಓ, ನಾಳೆ ದಿನ ಏನೋ ನಡೆಯುತ್ತೆ ಅನ್ನೋ ಇದರಲ್ಲಿ ಶ್ರೀಕೃಷ್ಣ ಗೊತ್ತಾಗುತ್ತೆ, ಏನೋ ಒಂದಾಗುತ್ತೆ, ಭೀಷ್ಮಾಚಾರ್ಯರು ಮನಸ್ಸು ಮಾಡಿದ್ಮೇಲೆ ಏನೋ ಒಂದಾಗುತ್ತೆ ಅನ್ನೋ ಒಂದು ಇದು ಕೃಷ್ಣನಿಗೆ ಗೊತ್ತಾಗುತ್ತೆ. ಆಗ ತಕ್ಷಣ ದ್ರೌಪದಿಯನ್ನು ಕರೆದು, ನೀನು ಹೋಗಿ ಭೀಷ್ಮಾಚಾರ್ಯರಿಗೆ ನಮಸ್ಕಾರ ಮಾಡಿ ಬಾ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಆಗ ದ್ರೌಪದಿ ಏನೂ ಹೇಳಲ್ಲ, ಏಕೆಂದರೆ ಶ್ರೀಕೃಷ್ಣ ಹೇಳಿರೋದಲ್ವ, ಅದರಲ್ಲಿ ಏನೋ ಒಂದು ಇರುತ್ತೆ, ವಿಷಯ ಇರುತ್ತೆ. ಸರಿ ಹೋಗಿ ಕುಟೀರಕ್ಕೆ ಹೋಗಿ, ಅಲ್ಲಿ ಯುದ್ಧ ನಡೀತಾ ಇರೋ ಸ್ಥಳದಲ್ಲಿ ಒಂದು ಕುಟೀರಗಳಿರುತ್ತಲ್ಲ, ಎಲ್ಲಿ ಭೀಷ್ಮಾಚಾರ್ಯರು ಇರೋ ಜಾಗಕ್ಕೆ ಹೋಗಿ ದ್ರೌಪದಿ ಅವರ ಕಾಲಿಗೆ, ಅವರನ್ನು ಮಲ್ಕೊಂಡಿದ್ದಾಗ ಅವರ ಕಾಲಿಗೆ ನಮಸ್ಕಾರ ಮಾಡಿ ಮಾಡಿದಾಗ ಆ ಭೀಷ್ಮಾಚಾರ್ಯರು ದೀರ್ಘ ಸುಮಂಗಲಿ ಭವ ಅಂತ ಒಂದು ಆಶೀರ್ವಾದ ಕೊಡ್ತಾರೆ. ಆಶೀರ್ವಾದ ಕೊಟ್ಟಾಗ ಏನಾಗುತ್ತೆ, ನಾಳೆ ದಿನ ಪಾಂಡವರನ್ನ ಸಂಹಾರ ಮಾಡಬೇಕಾಗತ್ತೆ ಆಗಿತ್ತು. ಇವತ್ತು ರಾತ್ರಿಯೇ ದ್ರೌಪದಿ ಕಾಲಿಗೆ ನಮಸ್ಕಾರ ಮಾಡಿ ಆ ಆಶೀರ್ವಾದನ ಪಡಿತಾಳೆ. ಆದರೆ ಭೀಷ್ಮಾಚಾರ್ಯರು ಒಂದು ಪ್ರತಿಜ್ಞೆ, ಒಂದು ಸಲ ಪ್ರತಿಜ್ಞೆ ಮಾಡಿದಾಗ ಅದನ್ನು ವಾಪಸ್ಸು ಅವರೇ ತಗೊಳಕ್ಕಾಗಲ್ಲ ಅಲ್ವಾ. ನಾಳೆ ದಿನ ಅವರಿಗೆ ಆ ಯುದ್ಧದಲ್ಲಿ ಏನು ಮಾಡೋಕ್ಕಾಗತ್ತೆ? ಏನು ಪಾಂಡವರ ವಿರುದ್ಧ ಅವರು ಯಾವ ರೀತಿ ತಪ್ಪನ್ನು ಮಾಡೋಕ್ಕೆ ಹೋಗಲ್ಲ. ಅಂದರೆ ಅವರಿಗೆ ಪಾಂಡವರಿಗೆ ಆ ಯುದ್ಧದಲ್ಲಿ ಅವರ ವಿರುದ್ಧ ಅವರು ಭೀಷ್ಮಾಚಾರ್ಯರು ಏನೂ ಮಾಡೋಕ್ಕಾಗಲ್ಲ. ಅದರಿಂದ ಆ ವಿಜಯಿಗಳಾಗ್ತಾರೆ ಪಾಂಡವರು.
ಇದೊಂದು ನಮಸ್ಕಾರದಿಂದ. ಸ್ನೇಹಿತರೆ, ಒಂದು ನಮಸ್ಕಾರದಲ್ಲಿ ಎಷ್ಟು ಬಲವಿದೆ ಮತ್ತು ಎಷ್ಟು ಶಕ್ತಿ ಇದೆ. ಆ ಒಂದು ನಮಸ್ಕಾರದಿಂದ ನಾವು ಮಾಡೋ ಒಂದು ಗುರು ಹಿರಿಯರಿಗಾಗಲಿ ದೊಡ್ಡವರಿಗಾಗಲಿ ನಮಸ್ಕಾರದಿಂದ ನಮ್ಮ ನಮಗೆ ಎಷ್ಟೋ ಕಷ್ಟಗಳಲ್ಲಿ ಅದು ನೆರವಾಗುತ್ತೆ. ನಮಗೆ ಅರ್ಥ ಆಗಲ್ಲ, ಗೊತ್ತಾಗಲ್ಲ. ಈಗ ಭಗವಂತ ಎಲ್ಲ ಕಡೆಯೂ ಇದ್ದು ನಮ್ಮನ್ನು ರಕ್ಷಿಸ್ತಾನೆ ಅನ್ನೋ ನಂಬಿಕೆಯಿಂದ ನಾವು ಜೀವನ ನಡೆಸ್ತಾ ಇರ್ತೀವಿ ಅಲ್ವಾ? ನಾವು ಮಾಡೋ ನಮಸ್ಕಾರದಿಂದ ಗುರು ಹಿರಿಯರ ಆಶೀರ್ವಾದ ನಮ್ಮ ಜೊತೆ ಸದಾ ಇರಿ ಇರುತ್ತೆ. ಈಗಿನ ಮಕ್ಕಳು ಏನೋ ಒಂದು ಸಂಕೋಚ, ಅವರಿಗೆ ನಮಸ್ಕಾರ ಮಾಡೋದರಲ್ಲಿ ಒಂದು ಸಂಕೋಚ, ಸಂಕೋಚ ಅನ್ನೋದಕ್ಕಿಂತ ಒಂಥರ ಸಂಕುಚಿತ ಭಾವನೆ, ನಾವು ಯಾಕೆ ನಮಸ್ಕಾರ ಮಾಡಬೇಕು ಈ ಥರ. ದಯವಿಟ್ಟು ಈಗಿನ ಮಕ್ಕಳಿಗೆ ನಾನು ಮತ್ತೆ ನಮಸ್ಕಾರ ಮಾಡದೇ ಇದ್ದವರಿಗೆ ನಾನು ಇದೊಂದು ಮಾತು ಹೇಳ್ತೀನಿ. ಈಗ ಈಗಿನ ಕಾಲದಲ್ಲಿ ತುಂಬ ಆರೋಗ್ಯದ ಸಮಸ್ಯೆ ಆಗಲಿ, ಹಣಕಾಸಿನ ಸಮಸ್ಯೆ ಆಗಲಿ, ಪ್ರತಿಯೊಂದು ಜೀವನನೇ ನಮ್ಮ ನಾವು ಕರ್ಮಗಳನ್ನು ನಾವು ಅನುಭವಿಸೋಕ್ಕೆ ನಾವು ಹುಟ್ಟಿರೋದು ಅಲ್ವಾ? ಅದೆಲ್ಲ ನಮ್ಮ ನಾವು ಒಂದು ಸ್ವಲ್ಪ ನಮ್ಮ ಕರ್ಮಗಳನ್ನು ನಾವು ಕಮ್ಮಿ ಮಾಡ್ಕೊಳ್ಳೋದು ಹೇಗೆ ಅಂದರೆ, ನಾವೊಂದು ಆಧ್ಯಾತ್ಮಿಕದ ಕಡೆಗೆ ಹೋಗಿ ಅಥವಾ ನಮ್ಮ ಸಂಸ್ಕಾರನ ನಾವು ನಮ್ಮ ಸಂಸ್ಕಾರ ಯಾವ ರೀತಿ ಇದೆ ಅಂತ ಅರ್ಥಕೊಂಡು ನಾವು ಈ ನಮಸ್ಕಾರ, ಇದೊಂದು ನಮಸ್ಕಾರದಿಂದ ನಮ್ಮ ಜೀವನ ಹೇಗೆ ಯಾವುದೇ ಕಷ್ಟ ಇದ್ರೂ ಅದು ಯಾವುದಾದ್ರೂ ರೂಪದಲ್ಲಿ ಒಳ್ಳೇದು ಮಾಡುತ್ತೆ. ಅದರಿಂದ ನಾನು ಇವತ್ತು ಎಲ್ಲರಿಗೂ ಹೇಳೋದು, ಫಸ್ಟು ನಾವು ನಮಸ್ಕಾರ ಮಾಡಿ ಗುರು ಹಿರಿಯರಿಗೆ ತೋರಿಸೋಣ, ಆಮೇಲೆ ಮಕ್ಕಳು ಮಾಡ್ತಾರೆ. ದಯವಿಟ್ಟು ನಮಸ್ಕಾರ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಈಗಿಂದ, ಈ ಕ್ಷಣದಿಂದ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ ನಿಮ್ಮನ್ನೆಲ್ಲರನ್ನೂ. ಗುರು ಹಿರಿಯರಿಗೆ ನಾವು ಆಶೀರ್ವಾದ ತಗೊಳ್ತಾ ಮುಂದುವರಿಯೋಣ, ಜೀವನವನ್ನು ನಡೆಸೋಣ. ಯಾರೇ ಆಗಲಿ ನಮಸ್ಕಾರ ಮಾಡಿದಾಗ ತುಂಬ ಹೃದಯದಿಂದ ಆಶೀರ್ವಾದ ಮಾಡ್ತಾರೆ. ಆ ಆಶೀರ್ವಾದ ನಿಮ್ಮನ್ನು ಸದಾ ಕಾಪಾಡುತ್ತೆ ಅಂತ ಹೇಳ್ತಾ ನನ್ನ ಈ ಎರಡ ಮಾತನ್ನು ಮುಗಿಸ್ತೀನಿ. ಹರಿ ಓಂ, ನಮಸ್ಕಾರ. ಜೈ ಭಾರತ್ ಮಾತಾ.